ಈಗ ಮ್ಯಾಚ್ ಶುರು ಮಾಡೋಮ್ರಿ. ಇದೊಂದ್ ಸ್ವಲ್ಪ ಐತಿ, ತಿಂತೀನಿ, ಸ್ವಲ್ಪ ತಡ್ರಿ, ಮ್ಯಾಚ್ ಶುರು ಮಾಡ್ತೀನಿ. ಹ್ಮ್ super. Hmm ready, one two three start.
ಅವನ ಹೆಸರೇನು?
ಇಮ್ರಾನ್ ಅವರು ವಿನ್ ಆಗಿದ್ದಾರೆ.
ಇಮ್ರಾನ್ ಅವರು ವಿನ್ ಆದ್ರು. ಇಮ್ರಾನ್ ಅವರು ವಿನ್ ಆದ್ರು.
ಎರಡನೇ ರೌಂಡ್ ಪ್ರದೀಪ ಮತ್ತು ಮುನ್ನ ಅದಾರ, ನೋಡಿ ಬರ್ರಿ. One two three start.
Munna win.
ಎರಡನೇ ರೌಂಡ್ ಮುಗೀತ್ರಿ. ಈಗ ಮೂರನೇ ರೌಂಡ್. ಮೂರನೇ ರೌಂಡ್ ಒಳಗ ನಮ್ ಗಿಡ್ಡ ಅದನ್ರಿ, ನಮ್ ಸೈಯದಣ್ಣ ಅದನ್ರಿ. One two three start.
ನಮ್ ಗಿಡ್ಡ ಅವರು ವಿನ್ ಆಗಿದ್ದಾರ್ರಿ.
ಮೂರನೇ ರೌಂಡ್ ಮುಗೀತು. ನಾಲ್ಕನೇ ರೌಂಡ್ ನಮ್ಮ ಇರ್ಫಾನಣ್ಣ, ನಮ್ಮ ಪೈಜೋನ್ ಅದಾರ, ನೋಡಿ ಬರ್ರಿ. One two three start.
ಹ್ಯಾಂಗ ಹ್ಯಾಂಗ ಮಾಡು, ಹ್ಯಾಂಗ ತಿನ್ನು? ಮಕ್ಕೋದೇನ ರಿಪ್ಯಾ.
ಇರ್ಫಾನ್ ವಿನ್.
ನೋಡ್ರಿ, ಈಗ ನಾಲ್ಕನೇ ರೌಂಡ್ ಮುಗೀತ್ರಿ, ಐದನೇ ರೌಂಡ್ ಸ್ಟಾರ್ಟ್ ಆಗತ್ರಿ. ಐದನೇ ರೌಂಡ್ ದಾಗ ನಮ್ ಗಿಡ್ಡ ಮತ್ತು ಇಮ್- ಇಮ್ರಾನ್ ಅದಾನ್ರಿ. One two start. Oh, first winner is the Imran. ಆಮೇಲೆ ಗಿಡ್ಡ ನಾಲ್ಗಿ ತೆಗಿದ್ದಾರೆ. ಫಸ್ಟ್ ಇಮ್ರಾನ್ ತೆಗೆದಿದ್ದಾನೆ. Winner is the Imran. Gidda ಸೋತಿದ್ದಾನೆ.
ಆರನೇ ರೌಂಡ್ ನಮ್ಮ ಇರ್ಫಾನಣ್ಣ, ನಮ್ಮ ಮುನ್ನಣ್ಣ ಅದಾರ, ನೋಡ್ ಬರ್ರಿ. One two three start.
ನಾಗಬಾಡ್ರಿ. ಮುನ್ನಾ win.
ಆರನೇ ರೌಂಡ್ ಮುಗೀತ್ರಿ. ಏಳನೇ ರೌಂಡ್ ಏಳನೇ ರೌಂಡ್ ಫೈನಲ್ ಐತ್ರಿ. ಫೈನಲ್ ಒಳಗ ನಮ್ ಇಮ್ರಾನ ಮತ್ತು ಮುನ್ನಾ ಸಾಬ್ ಅದಾರ್ರಿ. ನೋಡುಮ್ರಿ ಯಾರ್ ಗೆಲ್ತಾರ ಅಂತೇಳಿ. ಯಾರ್ ಗೆಲ್ತಾರಿ ಪ್ರೋತ್ಸಾಹ ಮಾಡಮ್ರಿ. Okay, one two three start. ಈಗ ನಮ್ಮ ಇಮ್ರಾನ್ ಸಾಬ್ ಅವರು ಸ್ಲೋ ಮಾಡಿದ್ದಾರೆ. ನಮ್ಮ ಮುನ್ನಾ ಅವರು ಬಾಯಾಗೆಲ್ಲ ಹಾಕೊಂಡಿದ್ದಾರೆ. ಅವು ತಿನ್ಬೇಕು, ತಳಗಿನು ಎಲ್ಲ ಚೆಕ್ ಮಾಡಬೇಕು. ಇಮ್ರಾನ ಗೆಲ್ಲಾಕ್ ಬಂದಿರಿ, ಬಾ ಹಾಕೋರಿ. ಆ. ಪೂರಾ ಪೂರಾ ತಿನ್ಬೇಕು. ಮುನ್ನಾ ಸಾಬ್ ಅವರು ಎಲ್ಲಾರು ತಿನ್ನಾಕತ್ತಾರ ಚಬ ಚಬ ಅಂತೇಳಿ. ಇನ್ನ ಇನ್ನ ಬಾಯಾಗೈತಿ. ಹಾ, ಫುಲ್ ತೋರ್ಸು. ಹಾ, ವಿನರ್ is the Munna. ಖಾಲಿ ಮಾಡ್ರಪ್ಪ, ಖಾಲಿ ಮಾಡ್ರಿ. ಪ್ರೋತ್ಸಾಹ.